ಜಲೀಲ್ ಸಾಹೇಬ್ರಿಗೂ ನಿಮಗೂ ಅದೇನು ಕನೆಕ್ಷನ್?
ಅವರು ನಮ್ಮ ನೇಬರ್, ತುಂಬ ಆತ್ಮೀಯರು. ಬಟ್ ತುಂಬ ನಮಗೆ ತುಂಬ ನಮ್ಮ ಫ್ಯಾಮಿಲಿ ಮೆಂಬರ್ ಇದ್ದಾಗೆ ಅವರು.
ಹ್ಮ್ ಹ್ಮ್
ತಾಯಿ ಹೇಳಿದ್ದಂಗೆ, ತಾಯಿ ಏನೋ ಒಂದು ಅಮೌಂಟ್ ಕೇಳಲಿಕ್ಕೆ ಹೋದರು, ಸಮ್ ಅಮೌಂಟ್. ಅದು ಅಂದರೆ ಆ ಟೈಮಲ್ಲೇ ದೊಡ್ಡ ಅಮೌಂಟೇ ಅದು.
ಓಕೆ.
ಈಗಿನ ಟೈಮಲ್ಲಿ ಸಣ್ಣ ಅಮೌಂಟ್ ಕಾಣ್ಬೋದು, ಬಟ್ ಕೇಳಿದ ಕೂಡಲೇ ಕೊಟ್ಟಿದ್ದಾರೆ ಅವರು.
ಹ್ಮ್ ಹ್ಮ್ ಎರಡು ಸಾವಿರದ ಹದಿನೈದು, ಹದಿನಾರು, ಹದಿನೇಳರವರೆಗೆ ಜಯಲಕ್ಷ್ಮಿ ಸಿಲ್ಕ್ಸಿನ ಬ್ಯಾನರ್ಸ್, ಹೋರ್ಡಿಂಗ್ಸ್, ಬಂಟಿಂಗ್ಸ್, ಕಟೌಟ್ಸ್ಗಳನ್ನು ನಾವು ಊರು ತುಂಬ ನೋಡ್ತಿರ್ಲಿಲ್ಲ.
ಓಕೆ, ಖಂಡಿತ
ಆದರೆ ಇತ್ತೀಚೆಗಿನ ವರ್ಷಗಳಲ್ಲಿ ನಿಮ್ಮ ಜಾಹೀರಾತುಗಳು ಸ್ವಲ್ಪ ಅಲ್ಲಲ್ಲಿ ನಮಗೆ ಕಾಣೋದಕ್ಕೆ ಸಿಗುತ್ತೆ.
ಖಂಡಿತ
ಅಷ್ಟು ವರ್ಷಗಳು ಇಲ್ದಿದ್ದದ್ದು ಈಗ ಯಾಕೆ ಅಂತ ಒಂದು ಸಹಜ ಕುತೂಹಲದ ಪ್ರಶ್ನೆ, ಇದಕ್ಕೇನಂತೀರಿ?
ಹೌದು. ಬೇಜಾರು ಮಾಡ್ಕೊಳ್ಬಾರ್ದು ಆಟೋ ರಿಕ್ಷಾದವರು. ಬಟ್ ಅವರು ಆ ಟೈಮಲ್ಲಿ ನಮಗೊಂದು ಸಣ್ಣ ಒನ್ ತರ್ಟಿ ಸ್ಕ್ವೇರ್ ಫೀಟ್ ಇರುವಾಗ ಒಂದು ಐದು ರಿಕ್ಷಾ ಇಡ್ತಾ ಇದ್ರು.
ಓ
ಆಗ ಅಣ್ಣ ರಿಕ್ವೆಸ್ಟ್ ಮಾಡಿದರು, ಒಂದು ರಿಕ್ಷಾ ಒಂದು ಇಡಬೇಡಿ, ಒಂದೇ ಮಿಡ್ಲಲ್ಲಿ ಒಂದೊಂದು ರಿಕ್ಷಾ ಖಾಲಿ ಮಾಡಿ ಕೊಡಿ ಅಂತ ಹೇಳಿದರು.
ಹ್ಮ್
ಆ ಟೈಮಲ್ಲಿ ಖಾಲಿ ಮಾಡಿ ಕೊಡಲಿಲ್ಲ ಅವರು.
ಹ್ಮ್
ಸೇಫ್ ಸೇಫರ್ ಸೈಡ್ಗೋಸ್ಕರ ಪಕ್ಕದ ಬಿಲ್ಡಿಂಗ್ ತಗೊಂಡೆವು, ಕಸ್ತೂರಿ ಸಂಕೀರ್ಣ ಬಾಡಿಗೆಗೆ ತಗೊಂಡೆವು ಅಲ್ಲಿ.
ಓ ಓಕೆ.
ಅಲ್ಲಿ ಹಾಗೆ ಅಲ್ಲಿ ಬಂದ ನಂತರ ನಮಗೆ ಸ್ವಲ್ಪ ಕಾರ್ ಪಾರ್ಕಿಂಗ್ ಸಿಕ್ಕಿತ್ತು.
ಹ್ಮ್
ಅಲ್ಲಿ ಕಾರ್ ಪಾರ್ಕಿಂಗ್ ಸಿಕ್ಕಿತ್ತು, ಮತ್ತು ಎಕ್ಸ್ಟ್ರಾ ಕಾರ್ ಪಾರ್ಕಿಂಗ್ ಜಾಗ ಸಿಕ್ಕಲಿಲ್ಲ.
ಹ್ಮ್
ಸ್ವಲ್ಪ ಅದರ ಮುಂದೆ ಅಪೋಸಿಟ್ ಇಡುವಾಗ ಅಲ್ಲಿ ಸಹ ಸೇಮ್ ತೊಂದರೆ ಮಾಡಿದರು ಅಗೈನ್.
ಹ್ಮ್ ಹ್ಮ್
ಹಾಗೆ ಅದೆಲ್ಲ ನಾವು ಆ ಟೈಮಲ್ಲಿ ಬೇಜಾರಾಯ್ತು ಅವ್ರ ಮೇಲೆ.
ಹ್ಮ್ ನಿಮಗಿರುವಂಥ ಸ್ಟ್ರೆಸ್ ಇದನ್ನ ಮ್ಯಾನೇಜ್ ಹೇಗೆ ಮಾಡ್ತೀರಿ?
ನಾವೊಂದು ಸ್ಟ್ರೆಸ್ ಅಂತ ತಗೊಳ್ಳೋದಿಲ್ಲ, ಇದೊಂದು ಒಂಥರ ಎಂಜಾಯ್ ಮಾಡ್ತಿದ್ರಲ್ಲಿ ನಾವು ಪ್ರತಿಯೊಂದರಲ್ಲಿ ಎಂಜಾಯ್.
ಹ್ಮ್
ಸ್ಟ್ರೆಸ್ ತಗೊಂಡು ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಅಲ್ವಾ?
ಹೌದು, ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಓಕೆ.
ಫಸ್ಟ್ ಪ್ರತಿಯೊಂದನ್ನು ಸಹ ಎಂಜಾಯ್ ಥರನೇ ನಾವು ತಗೊಳ್ತೇವೆ, ಇದನ್ನು ಒಂಥರ ಖುಷಿ ಪಡ್ತೇವೆ ಪ್ರತಿಯೊಂದರಲ್ಲಿ ಸಹ. ಮತ್ತು ಪ್ರತಿಯೊಂದು ವಿಷಯದಲ್ಲೂ ಕಲಿಯೋದು ಸಿಗುತ್ತೆ ನಮಗೆ, ಕಲಿಯೋದು ಇಂಪಾರ್ಟೆಂಟ್.
ಎನಿಥಿಂಗ್ ಎಲ್ಸ್ ಅಲ್ವಾ? ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಮ್ಮ ಕೂತು ಮಾತಾಡುವ ಪಾಡ್ಕಾಸ್ಟ್ ಸರಣಿನಲ್ಲಿ ಇವತ್ತು ದಕ್ಷಿಣ ಕನ್ನಡ, Udupi ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮನೆ ಮನೆ ಮಾತಾಗಿರುವ ಮತ್ತು ಮುಂಚೂಣಿಯಲ್ಲಿ ಕಾಣಲಿಕ್ಕೆ ಸಿಗುವಂತಹ ಜವಳಿ ಮಳಿಗೆಗಳಲ್ಲಿ ಒಂದು ಈಗ ಪ್ರಸ್ತುತ ಬನ್ನಂಜೆಯಲ್ಲಿರುವಂತಹ Jayalaxmi Silks. ಇದರ ಪಾಲುದಾರರಲ್ಲಿ ಒಬ್ಬರಾದಂತಹ Ravindra Hegde ಅವರು ಇವರು ಇಡೀ ಎಂಟೈರ್ ಜರ್ನಿಯನ್ನು ಮಾತಾಡೋದಕ್ಕೆ ನಮ್ಮನ್ನು ಸೇರ್ಕೊಂಡಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ತುಂಬ ಖುಷಿ ಆಗ್ತಿದೆ ಆ್ಯಕ್ಚುಲಿ ನೀವು ಸಿಕ್ಕಿದ್ದೆ ನಮ್ಗೆ ಅಪರೂಪ. ಫಸ್ಟ್ ಟೈಮ್ ಅನ್ಸುತ್ತೆ ನೀವು ಈ ಥರ interviews ಎಲ್ಲ ಕೊಡ್ತ ಇಂಟರ್ವ್ಯೂ ಕೊಡ್ತಿರೋದು.
ಹೌದು, first time first time correct.
Am I right? Because ವೈಯಕ್ತಿಕವಾಗಿ ನಾನು ತುಂಬ ಎಕ್ಸೈಟ್ ಆಗಿದ್ದೆ ನಿಮ್ಮ ಜರ್ನಿಯನ್ನು ಕೇಳೋದಕ್ಕೆ, ತುಂಬ ಖುಷಿ ಅನಿಸ್ತಿದೆ.
Okay okay
First of all congratulations, ಐವತ್ತು ವರ್ಷಗಳನ್ನು ನಿಮ್ಮ ಸಂಸ್ಥೆ ಪೂರೈಸಿದೆ. ಇದೊಂದು ಎಂಥ ದೊಡ್ಡ ವಿಷಯ ಅಲ್ವಾ?
ಖಂಡಿತ.
ಹೇಗೆ ಅನಿಸ್ತಿದೆ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ತುಂಬ ಅಲ್ಲಿ ಜರ್ನಿಯಲ್ಲಿ ತುಂಬ ಅನುಭವಿಸಿದ್ದೇವೆ ನಾವು. ನೋ ತುಂಬ ನೋವನ್ನು ಸಹ, ಖುಷಿಯನ್ನು ಸಹ, ಎಲ್ಲವನ್ನೂ ಸಹ, ಏರುಪೇರು ಎಲ್ಲವನ್ನು ಅನುಭವಿಸ್ತೇವೆ ನಾವು.
ಹ್ಮ್ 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 ಹ್ಮ್
ತುಂಬ ಚೆನ್ನಾಗಿತ್ತು ಜರ್ನಿ.
ಹ್ಮ್
ಬಟ್ ಎಲ್ಲವೂ ನಮಗೆ ನೋಡಲಿಕ್ಕೆ ಸಿಗೀತು. ಈ ಆಗಸ್ಟ್ ಇಪ್ಪತ್ನಾಲ್ಕಕ್ಕೆ ಒಂದು ವರ್ಷ ಆಗುತ್ತೆ ಪೂರ್ತಿ.
ಒಂದು ವರ್ಷ ಆಗುತ್ತೆ ಆಗಸ್ಟ್ ಇಪ್ಪತ್ತೈದಕ್ಕೆ ಅಲ್ವಾ?
ಹೌದು,
ನೀವು ಉದ್ಯಾವರದಿಂದ ಇಲ್ಲಿಗೆ ಬಂದು, ಬನ್ನಂಜೆಗೆ ಬಂದು, ಈಗಲೂ ಜನ ಉದ್ಯಾವರಕ್ಕೆ ಹೋಗ್ತಾರಾ ಅಥವಾ ಇಲ್ಲಿಗೆ ಬರ್ತಾರಾ?
ಕರೆಕ್ಟ್, ಹೌದು. ಅಲ್ಲ, ಜನ ಇಲ್ಲಿಗೆ ಬರ್ತಾರೆ. ಹೇಳುವಾಗ ಉದ್ಯಾವರ ಜಯಲಕ್ಷ್ಮಿ ಅಂತೇಳಿ ಬ್ರ್ಯಾಂಡಿಂಗಲ್ಲಿ ಹೇಳ್ತಾರೆ.
ಹ್ಮ್
ಉದ್ಯಾವರ ವರ್ಡನ್ನು ಯಾವಾಗಲೂ ಯೂಸ್ ಮಾಡ್ತಾರೆ.
ಅಲ್ವಾ?
ಹೌದೌದು,
So it will take some some more time ಅಂತ ಅನ್ಸುತ್ತೆ ಅಲ್ವಾ?
ಹೌದೌದು. ಬಟ್ ಉದ್ಯಾವರ ಜಯಲಕ್ಷ್ಮಿ ಅಂತೇಳಿ ಕರೀತಾರೆ ಕರೆಯುವಾಗ.
ಹ್ಮ್ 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 ಓಕೆ,
ಬಟ್ ನಾವು ಇಲ್ಲಿರುವಾಗ ಉದ್ಯಾವರದ ಫೀಲಿಂಗ್ ಬರುತ್ತೆ ನಮಗೆ.
ಬರುತ್ತಾ?
ಹೌದು, Udupi ಅಂತ ನಮ್ಗೆ ಎನಿಸೋದಿಲ್ಲ. ಅಂಗಡಿಯೊಳಗಿರುವಾಗ ನಾವು ಸಹ ಉದ್ಯಾವರದಲ್ಲಿದ್ದದೇ ಅದೇ ಥರ ನೆನಪು ಬರ್ತಾ ಉಂಟು.
ಓಕೆ ಓಕೆ ಸರ್, ಐವತ್ತು ವರ್ಷಗಳ ಹಿಂದಕ್ಕೆ ಹೋಗಬೇಕು.
ಓಕೆ,
ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ನಿಮ್ಮ ಈ ಜಯಲಕ್ಷ್ಮಿ ಮಳಿಗೆ ಆರಂಭ ಆಗುತ್ತೆ.
ಖಂಡಿತ.
ನೀವು ಮೋಸ್ಟ್ಲಿ ಆಗಿನ್ನೂ ಹುಟ್ಟಿರಲಿಲ್ಲ.
ಇಲ್ಲ, ಹುಟ್ಟಿಲ್ಲ.
ಓಕೆ, ಇದು ಹೇಗೆ ಆರಂಭ ಆಯಿತು, ಯಾರು ಮಾಡಿದರು, ಇದ್ರ ಹಿನ್ನೆಲೆ ಏನು? ಸ್ಟಾರ್ಟ್ ಮಾಡಿ.
ಎಸ್, ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ಆ್ಯಕ್ಚುಲಿ ನನ್ನ ತಂದೆಯ ತಂದೆ ಅಂದರೆ ನನ್ನ ಅಜ್ಜ, ಅವರು ತಂದೆಗೆ ಏಳು ಎಂಟು ವರ್ಷ ಇರುವಾಗಲೇ ತೀರ್ಕೊಂಡಿದ್ದಾರೆ ಅವರು.
ಹ್ಮ್ ಹ್ಮ್
ತಂದೆಯ ಅಜ್ಜ ಅಂದರೆ ಅಜ್ಜನ ತಮ್ಮ ಗೋಪಾಲ್ ಹೆಗ್ಡೆ ಅವರು ತಂದೆಯನ್ನು ಸಪೋರ್ಟಾಗಿ ತುಂಬ ಸಪೋರ್ಟಿಂಗ್ ಆಗಿ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್ ಓಕೆ.
ದೊಡ್ಡದಾಗಿ ಬೆಳೆಸಿದವರೇ, ಎಲ್ಲವೂ ಅವರೇ.
ಹ್ಮ್ ಹ್ಮ್
ತಂದೆಯ ತಾಯಿ ಹೆಸರು ಲಕ್ಷ್ಮೀದೇವಿ, ಲಕ್ಷ್ಮೀದೇವಿ ಹೆಗ್ಡೆ.
ಓಕೆ ಓಕೆ.
ಹಾಗೆ ತಂದೆಗೊಂದೇನೋ ಮನಸ್ಸಾಯಿತು, ತಾಯಿ ಹೆಸರು ಇಡಬೇಕಂತ ಮನಸ್ಸಾಯಿತು.
ಹ್ಮ್ ಹ್ಮ್
ಹಾಗಾಗಿ ಲಕ್ಷ್ಮೀ ಜಯ ಲಕ್ಷ್ಮೀದೇವಿ ಹೆಗ್ಡೆಯನ್ನು ಜಯಲಕ್ಷ್ಮಿ ಅಂತ ಮಾಡಿಬಿಟ್ರು. ಲಕ್ಷ್ಮಿ ಅವರಿಗೆ ಮೈನ್ ಇಂಪಾರ್ಟೆಂಟ್ ಬೇಕಾಗಿತ್ತು.
ಓಕೆ.
ಹಾಗಾಗಿ ಅವರು ಅದನ್ನು ಜಯಲಕ್ಷ್ಮಿ ಜಯಲಕ್ಷ್ಮಿ ಅಂತ ಮಾಡಿಬಿಟ್ಟೆವು.
ಇದು ಆರಂಭ ಆಗಿದ್ದು ಉದ್ಯಾವರದಲ್ಲೇ
ಇದಲ್ಲ, ಉದ್ಯಾವರ ಉದ್ಯಾವರದಲ್ಲಿ ಸ್ಟಾರ್ಟಿಂಗ್ ಕರೆಕ್ಟ್.
ಅಲ್ವಾ?
ಹೌದು, ಸಣ್ಣ ಪ್ರಮಾಣದಲ್ಲಿ ಉದ್ಯಾವರದಲ್ಲೇ ಸ್ಟಾರ್ಟ್ ಮಾಡಿದ್ದು ಫಸ್ಟ್.
ಸಣ್ಣ ಪ್ರಮಾಣ ಅಂದರೆ?
ತುಂಬ ಸಣ್ಣ ಪ್ರಮಾಣ, ಸಾಧಾರಣ ನೂರು ಸ್ಕ್ವೇರ್ ಫೀಟ್ ಒಳಗಿಂದ ಸ್ಟಾರ್ಟ್ ಮಾಡಿದರು.
ಹ್ಮ್ ಹ್ಮ್
ಅದರ ನಂತರ ಉದ್ಯಾವರ ಪೇಟೆಗೆ ಬಂದೆವು, ಅಲ್ಲಿ ನೂರ ಮೂವತ್ತು ಸ್ಕ್ವೇರ್ ಫೀಟಿಂದ ಸ್ಟಾರ್ಟ್ ಮಾಡಿದೆವು.
ಹ್ಮ್ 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 ಹ್ಮ್
ಜಲಜಾರ್ ಶೆಟ್ಟಿ ಅವರ ಬಿಲ್ಡಿಂಗಲ್ಲಿ, ರಾಜ್ ಸದನ್ ಅಂತ ಬಿಲ್ಡಿಂಗ್ ಇತ್ತು, ಅದರಲ್ಲಿ ಸ್ಟಾರ್ಟ್ ಮಾಡಿದೆವು.
ಹ್ಮ್ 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 ಹ್ಮ್
ಒನ್ ತರ್ಟಿ ಸ್ಕ್ವೇರ್ ಫೀಟ್ ತಂದೆಯವರು ಸ್ಟಾರ್ಟ್ ಮಾಡಿದರು.
ಹ್ಮ್ ಹ್ಮ್ ಮೊದಲ ಅಂಗಡಿಯ ಫೋಟೋಗ್ರಾಫ್ ಈಗಲೂ ಇದೆಯಾ ನಿಮ್ಮ ಹತ್ರ?
ಹಾಂ, ಖಂಡಿತ ಆಗಿದೆ.
ಓಕೆ. ಸೊ ನೂರು ಸ್ಕ್ವೇರ್ ಫೀಟಿಂದ ಆರಂಭ ಆದಂಥ ನಿಮ್ಮ ಮಳಿಗೆ ನೂರ ಮೂವತ್ತು.
ನೂರ ಮೂವತ್ತು ಸ್ಕ್ವೇರ್ ಫೀಟು
ಇವತ್ತೀಗ ಈ ಶಾಪ್ ಎಷ್ಟು ದೊಡ್ಡದು?
ಈಗ ಒಂದು ಲಕ್ಷ ಮೂವತ್ತು ಸಾವಿರ ಸ್ಕ್ವೇರ್ ಫೀಟ್
ಸ್ಕ್ವೇರ್ ಫೀಟ್. ಇಷ್ಟು ದೊಡ್ಡದ್ರಲ್ಲಿ ಈಗ ವ್ಯವಹಾರ ನಡೀತಾ ಇದೆ.
ನಡೀತಾ ಇದೆ. ಹೌದು,
ಓಕೆ. ನಾನು ಕೇಳ್ಪಟ್ಟಿದ್ದೆ ಅಲ್ಲಿ ಹಾಲಿಮಾ ಸಬ್ಜು ಆಡಿಟೋರಿಯಂ ಉದ್ಯಾವರದಲ್ಲಿ ಒಂದು, ಉದ್ಯಾವರ ಅಂತಂದರೆ ಒಂದು ಎರಡು ವಿಷಯಗಳಿಗೆ ಬಹಳ ಹೆಸರುವಾಸಿಯಾಗಿತ್ತು.
ಖಂಡಿತ. ಹೌದು ಹೌದು.
ಒಂದು ನಿಮ್ಮ ಜಯಲಕ್ಷ್ಮಿ ಸಿಲ್ಕ್ಸ್, ಬಿಟ್ಟರೆ ಹಾಲಿಮಾ ಸಬ್ಜು ಆಡಿಟೋರಿಯಂ.
ಓಕೆ,
ಅದರ ಮುಖ್ಯಸ್ಥರು ಜಲೀಲ್ ಸಾಹೇಬ್ರು.
ಜಲೀಲ್ ಜಲೀಲ್ ಬಾಯ್. ಹೌದೌದು, ಜಲೀಲ್ ಸಾಹೇಬರು.
ಹೌದು, ಜಲೀಲ್ ಸಾಹೇಬ್ರಿಗೂ ನಿಮಗೂ ಅದೇನು ಕನೆಕ್ಷನ್?
ಅವರು ನಮ್ಮ ನೇಬರ್, ತುಂಬ ಆತ್ಮೀಯರು. ಬಟ್ ತುಂಬ ನಮಗೆ ತುಂಬ ನಮ್ಮ ಫ್ಯಾಮಿಲಿ ಮೆಂಬರ್ ಇದ್ದಾಗೆ ಅವರು.
ಹ್ಮ್ ಹ್ಮ್
ಮತ್ತೊಂದು ಏನಂತ ಹೇಳಿದರೆ, ನಮಗೆ ಆ ಟೈಮಲ್ಲಿ ಫೈನಾನ್ಷಿಯಲ್ ತುಂಬ ಕಷ್ಟ ಇತ್ತು.
ಹ್ಮ್
ಆಗ ಏನೋ ಟೈಮ್ ಬದಲು ವಿಷಯ ತಾಯಿ ಹೇಳಿದ್ದು ನನಗೆ.
ಹ್ಮ್
ತಾಯಿ ಏನೋ ಒಂದು ಅಮೌಂಟ್ ಕೇಳಲಿಕ್ಕೆ ಹೋದರು, ಸಮ್ ಅಮೌಂಟ್. ಅದು ಅಂದರೆ ಆ ಟೈಮಲ್ಲೇ ದೊಡ್ಡ ಅಮೌಂಟೇ ಅದು.
ಓಕೆ.
ಈಗಿನ ಟೈಮಲ್ಲಿ ಸಣ್ಣ ಅಮೌಂಟ್ ಕಾಣ್ಬೋದು, ಬಟ್ ಕೇಳಿದ ಕೂಡಲೇ ಕೊಟ್ಟಿದ್ದಾರೆ ಅವರು.
ಹ್ಮ್ ಹ್ಮ್ ಓಹೋ, ಅದು ಎಷ್ಟಂತ ಹೇಳ್ಬೋದಾ?
ಅದು ಹಾಂ, ಸಾಧಾರಣ ಸುಮಾರು ಒಂದು ಆ ಟೈಮಲ್ಲಿ ಸೆವೆಂಟಿ ಟು ಸೆವೆಂಟಿ ತ್ರೀ ಟೈಮಲ್ಲಿ ಒಂದು ಐವತ್ತು ಸಾವಿರ.
ಓಕೆ.
ಅದು ಈಗಿನ ಅಮೌಂಟಿಗೆ ಈಗ ಗೊತ್ತಾಗುತ್ತೆ ಹೇಗಂತೇಳಿ.
ಹೌದಪ್ಪ,
ಐದು ಕೋಟಿಗೆ ಸರಿ ಆಗ್ಬೋದು ಅದು.
ಅದು ಆ ಕಾಲದಲ್ಲಿ ಅವರು ತಕ್ಷಣಕ್ಕೆ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ
ಅದು ಆ ಕಾಲದಲ್ಲಿ. ಹಾಂ, ತಕ್ಷಣ ಏನು ಏನು ಇದು ತಗೊಳ್ಳದೆ, ಶ್ಯೂರಿಟಿ ಕೊಟ್ಟು ತಗೊಳ್ಳದೆ ಕೊಟ್ಟಿದ್ದಾರೆ ಅವರು.
ಅಮೇಸಿಂಗ್. ನೋಡಿ, ಆ ಕಾಲದ ಬಾಂಧವ್ಯ ಹೇಗಿತ್ತು ಅಲ್ವಾ ಸರ್? ಅದೇ ಈಗಿನ ಕಾಲದಲ್ಲಿ.
ಹೌದು, ಖಂಡಿತ. ಅದನ್ನು ಈಗಲೂ ಸಹ ನಾವು ನೆನಪಿಟ್ಕೊಂಡಿದ್ದೇವೆ. ಅವರು ನಮ್ಮೊಟ್ಟಿಗೆ ಬರ್ತಾರೆ, ನಮ್ಮೊಟ್ಟಿಗೆ ಇರ್ತಾರೆ ಅವರು. ಈಗ ಸಹ ಆ ರಿಲೇಷನ್ಶಿಪ್ ಇನ್ನೂ ಕಂಟಿನ್ಯೂಷನ್ ಇದೆ.
ಹ್ಮ್ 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 ಓಕೆ. ಸೊ ಅಂದರೆ ಇನಿಷಿಯಲ್ ಡೇಸಿನ ಈ ಆರಂಭದ ಸ್ಟ್ರಗಲ್ ಅಂತ ಇರುತ್ತಲ್ಲ ಸರ್, ಅದನ್ನೆಲ್ಲವನ್ನ ಮಾಡಿದವರು ನಿಮ್ಮ ತಂದೆಯವರು ಅಲ್ವಾ?
ತಂದೆಯವರು ಖಂಡಿತ.
ಅವರು ಎಷ್ಟು ವರ್ಷ ಈ ಸಂಸ್ಥೆಯನ್ನು ಮುನ್ನಡೆಸಿದ್ರು?
ಅವರು ಸಾವಿರದ ಒಂಬೈನೂರ ತೊಂಬತ್ತ ಎಂಟು ತನಕ ಮಾಡಿದ್ದಾರೆ.
ಹ್ಮ್ ಹ್ಮ್
ಎರಡು ಸಾವಿರ ಇಸವಿ ತನಕ ಅಂತ ಹೇಳ್ಬೋದು ಸಂಸ್ಥೆಗೆ ಬರ್ತಾ ಇದ್ದರು.
ಹ್ಮ್ ಹ್ಮ್
ಅದರ ನಂತರ ಸ್ವಲ್ಪ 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 ಕಮ್ಮಿ ಮಾಡ್ತಾ ಬಂದರು.
ಓಕೆ.
ಅವರೊಂದು ಶುಗರ್ ಕಾಯಿಲೆ, ಸಕ್ಕರೆ ಕಾಯಿಲೆ ಇದ್ದ ನಿಮಿತ್ತ ಸ್ವಲ್ಪ ತೊಂದರೆ ಕೊಟ್ಟಿತ್ತು ಅವರಿಗೆ.
ಹ್ಮ್ ಹ್ಮ್ ಓಕೆ.
ಹೆಲ್ತ್ ಇಶ್ಯೂ ಸ್ವಲ್ಪ ತೊಂದರೆ ಕೊಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ತುಂಬ ಸ್ಟ್ರಗಲ್ ಮಾಡಿದ್ದಾರೆ ಅವರು.
ಓಕೆ. ನೀವು ಇಲ್ಲಿಗೆ ನಿಮ್ಮ ಎಂಟ್ರಿ ಆಗಿದ್ದು ಯಾವಾಗ? ನಿಮ್ಮ ಅಣ್ಣ ಅವ್ರ ಎಂಟ್ರಿ ಆಗಿದ್ದು ಯಾವಾಗ?
ನಂದು ಅಣ್ಣವರು ನೈಂಟಿ ಟೂ ಅಲ್ಲಿ ಎಂಟ್ರಿ ಆದರು, ನಾನು ನೈಂಟಿ ಏಯ್ಟಲ್ಲಿ ಎಂಟ್ರಿ ಆದೆ.
ಹ್ಮ್ ಹ್ಮ್ ಸಿಕ್ಸ್ ಇಯರ್ಸ್.
ಹಾಂ, ಸಿಕ್ಸ್ ಇಯರ್ಸ್ ಗ್ಯಾಪಲ್ಲಿ.
ಈಗ ಆ ಕಾಲದಲ್ಲಿ ಅಂದರೆ ನೀವು ಎಂಟರ್ ಆಗುವಂಥ ಟೈಮಲ್ಲಿ Udupi ಯಲ್ಲಿ ದೊಡ್ಡ ದೊಡ್ಡ ಮಳಿಗೆಗಳು ಇದ್ವಾ?
ಹಾಂ, ಇತ್ತು.
ಆದರೆ ಜಯಲಕ್ಷ್ಮಿ ಸಿಲ್ಕ್ಸ್ ಒಂದು ನಾರ್ಮಲ್ ಎಲ್ಲರ ಥರನೇ ವ್ಯವಹಾರ ಮಾಡ್ಕೊಂಡಿದ್ದಂಥ ಮಳಿಗೆ ಆಗಿತ್ತಾ?
ಹೌದು, ಅಂದರೆ ನಾರ್ಮಲ್ ಅಂದರೆ ನಮ್ಮ ಸಣ್ಣ ಪ್ರಮಾಣದಲ್ಲಿತ್ತು.
ಹ್ಮ್
ನಾವು ಆ್ಯಕ್ಚುಲಿ ಒಂದು ಬಾವಿ ಒಳಗೆ ಕಪ್ಪೆ ಆಗಿದ್ದೆವು.
ಓ, ಅಂದರೆ
ಬಾವಿ ಒಳಗೆ ಕಪ್ಪೆ ಅಂದರೆ ಉದ್ಯಾವರ ನಮ್ಮ ಪ್ರಪಂಚ, ಹೊರಗೆ ತಿರುಗಿ ಗೊತ್ತಿಲ್ಲ ನಮಗೆ.
ಹ್ಮ್ ಹ್ಮ್
ಹಾಗಾಗಿ ಏನಾಯಿತು, ಒಂದು ಸಣ್ಣ ಇನ್ಸಿಡೆಂಟ್ಸ್ ಆಯಿತು. ಅಂದರೆ ನಮ್ಮ ಗಂಡನಿಗೆ ಸಹ ಒಂದು ಇತ್ತು, ಏನಾದೊಂದು ಬೇರೆ ದಾರಿ ಹುಡುಕಬೇಕು, ಏನಾದರೂ ಒಂದು ಮ್ಯಾನುಫ್ಯಾಕ್ಚರ್ ಫೀಲ್ಡ್ ಹುಡುಕ್ಬೇಕಂತೇಳಿ ಇತ್ತಂತು.
ಹ್ಮ್
ಆ ನೈಂಟಿ ಏಯ್ಟಲ್ಲಿ ನಾವು ನೈಟಿ ಫೀಲ್ಡ್, ನೈಟಿ ಮ್ಯಾನುಫ್ಯಾಕ್ಚರ್ಸ್ ಸಂಸ್ಥೆ ಸ್ಟಾ ನೈಟಿ ತಯಾರು ಮಾಡಲು ಸ್ಟಾರ್ಟ್ ಮಾಡಿದೆವು.
ಓಹೋ.
ಆ ತಯಾರು ಮಾಡಿ ಅಂಗಡಿ ಅಂಗಡಿಗೆ ಸಪ್ಲೈ ಮಾಡಿ ಸ್ಟಾರ್ಟ್ ಮಾಡಿದೆವು.
ಓಕೆ, ಎಲ್ಲಿಗೆಲ್ಲ?
ಇಡೀ ಕರ್ನಾಟಕ ಕರ್ನಾಟಕ ಆಲ್ಮೋಸ್ಟ್ ಕುಮಟಾದಿಂದ ಹಿಡಿದು ಅಪ್ ಟು ಪುತ್ತೂರು ತನಕ ಎಲ್ಲ ಲೀಡಿಂಗ್ ಶಾಪ್ಗಳಿಗೆ ನಮ್ಮ ನೈಟಿ ಹೋಗ್ತಿತ್ತು.
ಓಕೆ. ಹ್ಮ್ ಹ್ಮ್
ಅದರಿಂದ ನನಗೆ ತುಂಬ ಕಲೀಲಿಕ್ಕೆ ಸಿಕ್ಕಿತು.
ಹ್ಮ್
ಎಲ್ಲ ಅಂಗಡಿಯಲ್ಲಿ ಯಾವ ರೀತಿಯಲ್ಲಿ ಸೆಟ್ ಮಾಡ್ತಾರೆ, ಯಾವ ರೀತಿಯಲ್ಲಿ ಇದನ್ನು ಹ್ಯಾಂಡಲ್ ಮಾಡ್ತಾರೆ ಕಸ್ಟಮರನ್ನು, ಪ್ರತಿಯೊಂದು ಕಲೀಲಿಕ್ಕೆ ನನಗೆ ಅದರಲ್ಲಿ ತುಂಬ ಕಲೀಲಿಕ್ಕೆ ಸಿಕ್ಕಿತ್ತು ನನಗೆ.
ಹ್ಮ್ ಹ್ಮ್ ಓಹೋ,
ಬೇಕಾದಷ್ಟು ಕಲಿತೆ ಅದರಿಂದ.
ರೈಟ್.
ಅದು ನನ್ನದು ದೊಡ್ಡ ಒಳ್ಳೆ ಜರ್ನಿ ಅದೊಂದು.
ಹೌದಾ?
ಹೌದು, ಅದು ಬಟ್ ಸಂಪಾದನೆ ಏನು ಮಾಡಲಿಲ್ಲ, ಬಟ್ ಕಲೀಲಿಕ್ಕೆ ತುಂಬ ಸಿಕ್ಕಿತ್ತು ನನಗೆ ಅದರಲ್ಲಿ.
ಹ್ಮ್ ವಾವ್, ಅದೇ ಇನ್ವೆಸ್ಟ್ಮೆಂಟ್ ಒಂಥರ ಅಲ್ವಾ ಸರ್?
ಅದೇ ನನ್ನ ದೊಡ್ಡ ಇನ್ವೆಸ್ಟ್ಮೆಂಟ್ ಅದರಲ್ಲಿ. ಹೌದು ಹೌದು
ಮುಖ್ಯವಾಗಿ ಈ ಉದ್ಯಾವರದಲ್ಲಿ ನೀವು ಅಷ್ಟು ಸೆಟ್ಲ್ ಆಗಿಬಿಟ್ಟಿದ್ರಿ. ನೀವು ಅಂದರೆ ಉದ್ಯಾವರ, ಉದ್ಯಾವರ ಅಂದರೆ ನೀವು, ಬಸ್ ಸ್ಟಾಪ್ ಸಹಿತ ಜಯಲಕ್ಷ್ಮಿ ಬಸ್ ಸ್ಟಾಪ್ ಅಂತಲೇ ಆಗಿ ಹೋಗಿತ್ತು.
ಹೌದು, ಖಂಡಿತ ಖಂಡಿತ ಖಂಡಿತ.
ಅಲ್ಲಿಂದ ನೀವು Udupi ಗೆ ಬರೋದಕ್ಕೆ ಮುಖ್ಯ ಕಾರಣ ಏನು?
ಫಸ್ಟ್ ಆಫ್ ಆಲ್ ಜನಗಳಿಗೆ ಸ್ವಲ್ಪ ಪಾರ್ಕಿಂಗದ್ದು ತೊಂದರೆ ಇತ್ತು.
ಹ್ಮ್
ಮೈನ್ ಆ ಉದ್ದೇಶದಿಂದಲೇ ನಾವು ಅದನ್ನು ಈಗ ನೆಕ್ಸ್ಟ್ ಜನ್ರೇಷನ್ ಈಗ ನಮ್ಮ ಮಕ್ಕಳು ಬರ್ತಾರಾ ಇಲ್ವಾ, ಬಟ್ ನಾವು ಅದನ್ನು ರೆಡಿ ರೆಡಿ ಮಾಡಬೇಕು, ನಮ್ಮ ಜವಾಬ್ದಾರಿ.
ಹ್ಮ್ ಹ್ಮ್ ಬರಬೇಕು ಅಂತ ನಿಮ್ಮ ಮನಸ್ಸಲ್ಲಿದೆ.
ನಾ ಬರಬೇಕಂತ ಮನಸ್ಸಲ್ಲುಂಟು, ಬಟ್ ನಾವೊಂದು ಅವ್ರಿಗೆ ಫೌಂಡೇಶನ್ ಹಾಕಿ ಕೊಡ್ತೇವೆ, ಸ್ಟ್ರಾಂಗ್ ಆಗಿ ಫೌಂಡೇಶನ್ ಹಾಕಿಕೊಟ್ಟು ಒಂದು ಒಳ್ಳೆ ರೀತಿಯಲ್ಲಿ ಮಾಡಲಿ ಅಂಥೇಳಿ ಆ ಉದ್ದೇಶದಿಂದ ಮಾಡಿದ್ದು.
ಹ್ಮ್ ಹ್ಮ್ ಓಕೆ ಸರ್, ನಾವೆಲ್ಲ ಮಾತಾಡ್ಕೊಳ್ಳೋದು ಏನಂತಂದ್ರೆ, ಈಗ ನಮಗೆ ಹಬ್ಬಗಳು ಅಂತಂದ್ರೆ ಆಗಾಗ ಬಂದು ಹೋಗ್ತವೆ. ಸ್ವಾತಂತ್ರ್ಯ ದಿನಾಚರಣೆ, Chauthi, Ashtami, Ramzan, Christmas, new year ಅಂತ. ಬಟ್ ನಿಮ್ಮ ಒಂದು ಮಳಿಗೆಯನ್ನು ನಾವು ನೋಡ್ತಾ ಬಂದರೆ ಮುನ್ನೂರ ಅರವತ್ತೈದು ದಿನ ಸಹಿತ ಒಂಥರ ಹಬ್ಬನೇ ಇಲ್ಲಿ.
ಹ್ಞೂ
ಎನಿ ಟೈಮ್ ಬಂದರೂ ಇಲ್ಲಿ ಜನ ಜಂಗುಳಿ ಇರುತ್ತೆ. So which means to say, I mean to say, ಜನ ಪದೇ ಪದೇ ನಿಮ್ಮ ಶಾಪಿಗೆ ಬರೋದೇ ನಿಮ್ಮ ವಿಶೇಷತೆ ಅಂತ ನಾನಂತೂ ಅಂದ್ಕೊಂಡಿದ್ದೇನೆ. ಯಾಕೆ ಈ ಪ್ರಶ್ನೆ ಮಾತನ್ನು ಹೇಳ್ತಿದ್ದೇನೆ ಅಂತಂದರೆ, ನಾನು ಸಹಿತ ಕನಿಷ್ಠ ಒಂದು ಹದಿನೈದು ವರ್ಷದಿಂದ ನಿಮ್ಮ ಗ್ರಾಹಕನಾಗಿದ್ದೇನೆ. ಸೊ ಈ ಪದೇ ಪದೇ ಸೆಳೆಯುವ ರೀತಿ ಇದೆಯಲ್ಲ, ಜಯಲಕ್ಷ್ಮಿಯಲ್ಲಿ ಏನೋ ವಿಶೇಷ ಅಂತ ಅನಿಸುತ್ತೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಖಂಡಿತ. ಫಸ್ಟ್ ಆಫ್ ಆಲ್ ನಮ್ಮ ಸೇಲ್ಸ್ಮೆನ್ ಅವರದ್ದು ಅವರ ಆತ್ಮೀಯತೆ, ಕಸ್ಟಮರ್ ಹತ್ರ ಮಾತಾಡೋ ರೀತಿ ತುಂಬ, ಅದೊಂದು ತುಂಬ ಒಳ್ಳೆಯದಾಗಿದೆ.
ಹ್ಮ್ ಹ್ಮ್
ಮತ್ತು ಅವರಿಗೆ ಏನು ಟೇಸ್ಟ್ ಬೇಕು, ಅವರು ಯಾವುದು ಆಯ್ಕೆ ಮಾಡ್ತಾರೆ, ಯಾವ ರೀತಿಯಲ್ಲಿ ಸರಿ ಕೇಳಿ ಅದನ್ನು ನಾವು ತಯಾರು ಮಾಡಿ ಸಹ ಕೊಡ್ತೇವೆ ಕೆಲವು ಐಟಮ್ ಎಲ್ಲ.
ಹ್ಮ್ ಹ್ಮ್
ಅದು ಜನಗಳಿಗೆ ಕನ್ಫರ್ಮ್, ಎಲ್ಲಿಯೂ ಸಿಕ್ಕದಿದ್ರೆ ನಮ್ಮಲ್ಲಿ ಸಿಗುತ್ತೆ ಅಂತೇಳಿ ಅದೊಂದು ಅವರಿಗೆ ಫಿಕ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಏನಾದರೂ ಮಾಡಿ ಮಾಡಿಕೊಡ್ತಾರೆ ಅಂತೇಳಿ ತುಂಬ ಜನ ಬಾಯಲ್ಲಿ ಕೇಳಿದೆ ನಾನು.
ಹ್ಮ್ ಓಕೆ
ಓಕೆ, ಹಾಗಾಗಿ ಅದೊಂದು ಜನಗಳು ಕಾನ್ಫಿಡೆನ್ಸಿಂದಲೇ ಬರ್ತಾರೆ.
ಓಕೆ ಓಕೆ ಈಗ ಉದ್ಯಾವರದಿಂದ ನೀವು ಇಲ್ಲಿಗೆ ಬಂದ್ರಿ, ನೀವು ಹೇಳಿದ್ರಿ ನಾವು ಉದ್ಯಾವರದಲ್ಲಿ ಕೂತಿದ್ದೇವೆ ಅಂತಾನೆ ಅನ್ಸುತ್ತೆ ಅಂತ.
ಹೌದು, ಖಂಡಿತ
ಅದರ ಅರ್ಥ ನೀವು ಆ ಊರನ್ನ ತುಂಬಾ ಮಿಸ್ ಮಾಡ್ತಿದ್ದೀರಾ ಅಲ್ವಾ?
ಖಂಡಿತ ಖಂಡಿತವಾಗಿ ಮಿಸ್ ಮಾಡ್ತಿದ್ದೇನೆ. ಹೌದು,
ಒಂದ್ಸಲ ನೀವು ಅಲ್ಲಿಂದ ಇಲ್ಲಿಗೆ ಬಂದಿದ್ದಾಗ ಒಂದು ರಿಪೋರ್ಟೇ ಬಂದಿತ್ತು, ನಿಮ್ ಗಮನಕ್ಕೆ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ.
ಹಾಂ ಬಾ ಬಂದಿದೆ, ಗಮನಕ್ಕೆ ಬಂದಿದೆ
ಆ, ಜಯಲಕ್ಷ್ಮಿ ಅಲ್ಲಿಗೆ ಹೋದ ನಂತರ ಇಲ್ಲಿಯ ಆಟೋ ಚಾಲಕರಿಗೆ ಮತ್ತೆ ಬೇರೆಯವರಿಗೆಲ್ಲರಿಗೂ ಕೂಡ ವ್ಯಾಪಾರ ಸ್ವಲ್ಪ ಕಡಿಮೆ ಆಗಿದೆ ಅಂತ.
ಖಂಡಿತ.
ಆ ದುಃಖ ಬೇಸರದ ಬಗ್ಗೆ ನೀವು ಅದನ್ನ ಹ್ಯಾಂಡಲ್ ಮಾಡಿರೋ ರೀತಿ ಹೇಗೆ?
ಅದನ್ನೀಗ ಮುಂದೇನಾದರೂ ಫ್ಯೂಚರಲ್ಲಿ ಮಾಡಬೇಕಂತ ಉಂಟಲ್ಲ ಏನಾದರೂ, ಬಟ್ ಈಗ ಇಲ್ಲಿದೊಂದು ಸಲ ಕರೆಕ್ಟ್ ಫುಲ್ ಸೆಟಲ್ ಆಗಲಿ ಅಂತೇಳಿ ಕೂತಿದ್ದೇನೆ.
ಹ್ಮ್ ಹ್ಮ್
ಅದು ನೆಕ್ಸ್ಟ್ ಅಲ್ಲಿ ಒಂದು ಏನಾದರೂ ಒಂದು ಪ್ರಾಜೆಕ್ಟ್ ಮಾಡ್ತೇನೆ ನಾನು ಅಲ್ಲಿ. ಹಾಗೆ ಬಿಡುವುದಿಲ್ಲ, ಪುನಃ ಆ ದೀಪವನ್ನು ಬೆಳಗಿಸಬೇಕು, ಹಳೆ ಥರನೇ ಆಗಬೇಕು.
ಓಹೋ ಓಕೆ
ನನ್ನ ಫ್ರೆಂಡ್ಸು ಮೊನ್ನೆ ಹೇಳ್ತಿದ್ರು, ಉದ್ಯಾವರೊಂದು ಮೂವತ್ತು ವರ್ಷ ಹಳೆ ಥರ ಕಾಣ್ತಾ ಉಂಟು ಈಗ, ನಾವು ಮೂವತ್ತು ವರ್ಷ ಹಿಂದೆ ಹೋಗಿ ಆಗಿದೆ ಅಂತ ಕೇಳುವಾಗ ತುಂಬ ಬೇಸರ ಆಯಿತು.
ಹ್ಮ್ ಆ ಓಕೆ
ಮೂವತ್ತು ವರ್ಷ ಹಿಂದೆ ಹೋಗಿದ್ದೆವು, ಇನ್ನು ಯಾವಾಗ ನಾವು ಮೊದಲ ಥರ ನೋಡೋದು ಅಂತೇಳಿ ತುಂಬ ಬೇಜಾರದಿಂದ ಹೇಳಿದ್ದು. ನಂಗೆ ಕೇಳುವುದು ಸಹ ತುಂಬ ಇದಾಯಿತು.
ಹ್ಮ್ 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 ಹ್ಮ್
ಅದನ್ನು ದೀಪ ಪುನಃ ಬೆಳಗಿಸ್ಬೇಕಂತ ನನ್ನ ಮನಸ್ಸಲ್ಲಿ ಉಂಟು.
ನೋಡೋಣ, ಆದಷ್ಟು ಬೇಗ ಅನುಗ್ರಹ ಮತ್ತೆ ಆದಷ್ಟು ಬೇಗ ಅಲ್ಲೊಂದು ದೀಪ ಬೆಳಗ್ಲಿ ಅಂತ ನಾವು ಹಾರೈಸ್ತೇವೆ ಸರ್.
ಹೌದು, ದೇವರ ಅನುಗ್ರಹ. ಖಂಡಿತ.
ಈಗ ಅಣ್ಣ ಮತ್ತೆ ನಿಮ್ಮಿಬ್ಬರ ಪತ್ನಿಯಂದಿರು ಅವರು ಸಹಿತ ನಿಮ್ಮ ಜೊತೆಗೆ ಇತ್ತೀಚೆಗಿನ ವರ್ಷಗಳಲ್ಲಿ ಬಹಳ ಡೀಟೇಲ್ ಆಗಿ ಈ ವ್ಯವಹಾರದಲ್ಲಿ ನಿಮ್ಮ ಜೊತೆ ತೊಡಗಿಕೊಂಡಿದ್ದಾರೆ.
ಖಂಡಿತ.
ಅವರ ಮೂರು ಮಂದಿಯ ಪಾತ್ರ ಏನು?
ಈಗ ನನ್ನ ಹೆಂಡತಿ ಅಕೌಂಟ್ಸ್ ಮತ್ತು ನಮ್ಮ ಸ್ಟಾಫ್ನವರದ್ದು ಟೋಟಲ್ ಕಂಟ್ರೋಲಿಂಗ್ ಅವರು ಇಟ್ಕೊಳ್ತಾರೆ.
ಹ್ಮ್
ಏನಂತ ಸ್ಯಾಲರಿ ಬಗ್ಗೆ, E P F, E S I ಮತ್ತು ಕೆಲವು ಸೆಕ್ಷನನ್ನು ಅವಳು ಕೊಟ್ಟಿದ್ದೇನೆ, ನೀನು ನೋಡ್ಕೊ ಅಂತೇಳಿ.
ಹ್ಮ್
ಅದೇ ಥರ ಅಣ್ಣ ಸಹ ಒಂದೊಂದು ಸೆಕ್ಷನ್ ಅವ್ರಿಗೆ ನೋಡ್ಕೊಳ್ಳಿಕ್ಕೆ ಕೊಟ್ಟಿದ್ದಾರೆ.
ಹ್ಮ್
ಆಗ ಸ್ವಲ್ಪ ನಮ್ಗೆ ಸ್ವಲ್ಪ ಬರ್ಡನ್ ಕಮ್ಮಿ ಆಗುತ್ತೆ.
ಹ್ಮ್
ಹಾಗಾಗಿ ಸ್ವಲ್ಪ ಅವರು ಸಹ ಸ್ವಲ್ಪ ಅವ್ರಿಗೆ ಎಂಜಾಯ್ಮೆಂಟ್ ಆಗುತ್ತೆ, ಕಸ್ಟಮರ್ ಹತ್ರ ಮಾತಾಡಲಿಕ್ಕೂ ಆಗುತ್ತೆ.
ಹ್ಮ್ ಹ್ಮ್
ಅದೇ ಒಂದು ಖುಷಿ. ನಾವು ಕಸ್ಟಮರ್ ಹತ್ರ ಮಾತಾಡೋದು ಸ್ವಲ್ಪ ಮೈಂಡ್ ಡೈವರ್ಟ್ ಆಗುತ್ತೆ, ಖುಷಿಯಿಂದ ಇರಲಿಕ್ಕಾಗತ್ತೆ, ಬೇರೆಯವರ ಸುಖ ಕಷ್ಟ ಕೇಳಲಿಕ್ಕಾಗತ್ತೆ.
ಹ್ಮ್ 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 ಹ್ಮ್
ಇದು ಖಾಲಿ ಒಂದು ವ್ಯವಹಾರ ದೃಷ್ಟಿಯಿಂದ ಅಂತಲ್ಲ, ಮಾನಸಿಕ ದೃಷ್ಟಿಯಿಂದ ತುಂಬ ಎಂಜಾಯ್ ತುಂಬ ಸಿಗುತ್ತೆ ನಮಗೆ.
ಹ್ಮ್ ಓಕೆ.
ಇದನ್ನು ನಾವೊಂದು ಬಿಸ್ನೆಸ್ ಥರ ಕೊಂಡೋಗ್ತಾ ಇಲ್ಲ, ಒಂಥರ ಅಟ್ಯಾಚ್ಮೆಂಟ್.
ಹ್ಮ್ ಅಲ್ವಾ?
ಹೌದು
ನೀವೊಂದು ಇಷ್ಟು ಜನರ ಜೊತೆ ಪ್ರತಿನಿತ್ಯ ಮಾತನಾಡೋದು, ಮೋಸ್ಟ್ಲಿ ಇಲ್ಲಿ ಕೆಲಸಕ್ಕೆ ಅಂತ ಇರೋರು ಬೇರೆ ಬೇರೆ ಕಡೆಗಳಿಂದ ಇದ್ದಾರೆ.
ಹೌದು, ಹಾಂ ಖಂಡಿತ.
ಯಾವ್ಯಾವ ಊರುಗಳಿಂದೆಲ್ಲ ಇದ್ದಾರೆ?
ತುಂಬ ಕಡೆಯಿಂದ ಇದ್ದಾರೆ. ನಿಮ್ಮ ಶಿರಸಿ, ಹೊನ್ನಾವರ,
ಹ್ಮ್ ಹ್ಮ್
ಕಾರವಾರ, ತುಂಬ ಕಡೆಯಿಂದ ಆ ಕಡೆ ತುಂಬ ಜನ ಇದ್ದಾರೆ.
ಹ್ಮ್ ಓಕೆ.
ಸಾಧಾರಣ ಐನೂರಕ್ಕೂ ಮಿತ್ತು ಮಿಕ್ಕಿದ್ದರು ಆ ಕಡೆಯವರು ಇಲ್ಲಿದ್ದಾರೆ.
ಓಹೋ.
ಎಲ್ಲಿ ತನಕ ಅಂತ ಹೇಳಿದರೆ ಅವರು ಇಲ್ಲಿ ಬಂದು ನಮ್ಮ ತುಳು ಭಾಷೆನೂ ಕ ನಮಗಿಂತ ಫ್ರೀಯಾಗಿ ಅವ್ರು ಮಾತಾಡ್ತಾರೆ.
<laughs>
<laughs> ಅದೊಂದು ತುಂಬ ಇದು.
ಓಕೆ ಓಕೆ ಸರ್, ನೋಡಿ, ನನ್ನ ಅಬ್ಸರ್ವೇಷನ್ ಸರಿಯೋ ತಪ್ಪು ಅಂತ ನೀವೇ ಹೇಳಬೇಕು. ಒಂದು ಎರಡು ಸಾವಿರದ ಹದಿನೈದು, ಹದಿನಾರು, ಹದಿನೇಳರವರೆಗೆ ಜಯಲಕ್ಷ್ಮಿ ಸಿಲ್ಕ್ಸಿನ ಬ್ಯಾನರ್ಸ್, ಹೋರ್ಡಿಂಗ್ಸ್, ಬಂಟಿಂಗ್ಸ್, ಕಟೌಟ್ಸ್ಗಳನ್ನು ನಾವು ಊರು ತುಂಬ ನೋಡ್ತಿರ್ಲಿಲ್ಲ.
ಓಕೆ, ಖಂಡಿತ
ಮೋಸ್ಟ್ಲಿ ಎಲ್ಲೋ ದಿನಪತ್ರಿಕೆಗಳಲ್ಲೋ ಅಲ್ಲಿ ಇಲ್ಲಿ ಒಂದೆರಡು ಬರ್ತಿತ್ತು.
ಖಂಡಿತ
ಅಂದರೆ ನಿಮಗೆ ದೇವ್ರು ನಡೆಸಿ ಒಳ್ಳೆ ವ್ಯವಹಾರ ನಡೀತಾನೆ ಇತ್ತು. ಆದರೆ ಇತ್ತೀಚೆಗಿನ ವರ್ಷಗಳಲ್ಲಿ ನಿಮ್ಮ ಜಾಹೀರಾತುಗಳು ಸ್ವಲ್ಪ ಅಲ್ಲಲ್ಲಿ ನಮಗೆ ಕಾಣೋದಕ್ಕೆ ಸಿಗುತ್ತೆ.
ಖಂಡಿತ.
ಕಾರವಾರದಿಂದ ಆರಂಭ ಮಾಡಿದರೆ ಮೋಸ್ಟ್ಲಿ ಕಾಸರಗೋಡು ತನಕನೂ ಜಯಲಕ್ಷ್ಮಿ ನಮಗೆ ನೋಡೋದಕ್ಕೆ ಸಿಗುತ್ತೆ, ಮತ್ತು ಒಳಗೊಳಗೆ ಊರುಗಳಲ್ಲೂ ನೋಡೋದಕ್ಕೆ ಸಿಗುತ್ತೆ.
ಕಾಸರಗೋಡು ತನಕ ಇದೆ. ಖಂಡಿತ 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 ಖಂಡಿತ.
ಅಷ್ಟು ವರ್ಷಗಳು ಇಲ್ದಿದ್ದದ್ದು ಈಗ ಯಾಕೆ ಅಂತ ಒಂದು ಸಹಜ ಕುತೂಹಲದ ಪ್ರಶ್ನೆ, ಇದಕ್ಕೇನಂತೀರಿ?
ಹೌದು. ಇದಕ್ಕೆ ಅಂತ ಹೇಳಿದ್ರೆ ನನ್ನ ಅಂದರೆ ನಮ್ಮದು ಹೆಸರು ಆಗಿದೆ ಜಯಲಕ್ಷ್ಮಿ ಅಂತೇಳಿ.
ಹ್ಮ್
ಸೇಮ್ ಹೆಸರಿನದೊಂದು ಮಂಗಳೂರಲ್ಲಿ ಆಗಿದೆ.
ಹ್ಮ್
ಅದಕ್ಕೋಸ್ಕರ ಜನಗಳು ತುಂಬ ಕನ್ಫ್ಯೂಸ್ ಆಗಿದ್ದಾರೆ.
ಓ
ಅಂದರೆ ತುಂಬ ಎಷ್ಟೋ ಜನ ಎಣಿಸ್ತಾರೆ ನಮ್ಮದಿಂದ ಎಣಿಸ್ತಾರೆ.
ಹ್ಮ್
ಅದನ್ನು ಸ್ವಲ್ಪ ಕನ್ಫ್ಯೂಷನ್ ದೂರ ಮಾಡೋ ಉದ್ದೇಶದಿಂದ ಆ ವರ್ಡಿಂಗ್ ಹಾಕಬೇಕಾಯಿತು.
ಹ್ಮ್ ಹ್ಮ್ ಓ ಓಕೆ.
ಇಲ್ಲ ನಮಗೆ ವರ್ಡಿಂಗ್ ಅಗತ್ಯ ಇರಲಿಲ್ಲ ನಮಗೆ. ಜನಗಳು ಈಗಲೂ ಸಹ ಸ್ವಲ್ಪ ಕನ್ಫ್ಯೂಸಿಂಗಲ್ಲೇ ಇದ್ದಾರೆ.
ಓಹೋ
ಅದು ಅವ್ರ ತಮ್ಮ ಮನೋಭಾವದಲ್ಲಿ ಅಲ್ಲಿದ್ದೆ ಅಂತೇಳಿ ಅಲ್ಲಿ ಪರ್ಚೇಸ್ ಮಾಡಿದ್ರೆ ಗೊತ್ತಾಗುತ್ತೆ ಅವುಗಳಿಗೆ ಅಲ್ಲಿದ್ದಲ್ಲ ಸರ್ವಿಸ್ ಬಗ್ಗೆ ಎಲ್ಲ ನೋಡಿ ಹೇಳ್ತಾರೆ. ಮತ್ತೆ ಮತ್ತೆ ಎಷ್ಟೋ ಜನ ಬಂದು ನಮ್ಮ ಹತ್ರ ಹೇಳಿದ್ದು ಉಂಟು ಅವರು.
ಓಹೋ
ಅದು ನಮ್ಗೆ ನೋಡುವಾಗಲೇ ಗೊತ್ತಾಯ್ತು, ಒಳಗೆ ಸರ್ವಿಸ್ ನೋಡುವಾಗಲೇ ಗೊತ್ತಾಯ್ತು. ಬಟ್ ನಿಮ್ಮ ಸರ್ವಿಸ್ ಬೇರೆ, ಅಲ್ಲೇ ಸರ್ವಿಸೇ ಬೇರೆ.
ಓ
ಆ ರೀತಿ ನಿಮ್ಮ ಸೇಲ್ಸ್ಮ್ಯಾನ್ಗಳು ಮಾತಾಡೋ ರೀತಿ, ಅದೊಂದು ಅಟ್ಯಾಚ್ಮೆಂಟ್ ಅಲ್ಲಿ ಯಾವುದು ಇಲ್ಲ ಅಲ್ಲಿ, ಅದೆಲ್ಲ ಮತ್ತೆ ಗೊತ್ತಾಗುತ್ತೆ ಅವರಿಗೆ.
ಹ್ಮ್. ಮಾತುಕತೆಯ ಆರಂಭದಲ್ಲಿ ನೀವು ಒಂದು ಮಾತು ಹೇಳಿದ್ರಿ, ಹೌದು ನಾವು ತುಂಬ ಅನುಭವಿಸಿದ್ದೇವೆ ಅಂತ ಹೇಳಿದಿರಿ.
ಖಂಡಿತ ಖಂಡಿತ ಖಂಡಿತ
ಈ ಅನುಭವಿಸಿದ್ದೇವೆ ಅನ್ನೋ ಮಾತೆ ಅದು ನಿಮ್ಮೊಳಗಿನ ಆ ಅನುಭವಿಸಿದ್ದು ನಮಗೆ ಗೊತ್ತಾಗುತ್ತೆ ಏನೆಲ್ಲ ಅನುಭವಿಸಿರ್ಬೋದು ಅಂತ.
ಹೌದು,
ಪ್ರತಿಯೊಬ್ಬನ ಸಕ್ಸಸ್ಸಲ್ಲಿ ಇವತ್ತು ನೀವು ಇಷ್ಟು ದೊಡ್ಡದಾಗಿ ಬೆಳೆದಿರಬಹುದು, ನಮಗೆ ನಿಮ್ಮ ಸಕ್ಸಸ್ ಮಾತ್ರ ಕಾಣ್ತಿದೆ.
ಖಂಡಿತ ಖಂಡಿತ
ಮೇಲೆ ಮೇಲಕ್ಕೆ ಏರಿದವನು ಕೆಳಗೆ ಇಳಿಲೇಬೇಕು, ಕೆಳಗೆ ಇಳಿದವನು ಮೇಲಕ್ಕೆ ಏರಲೇಬೇಕು ಅಂತ ಹೇಳೋಣ.
ಖಂಡಿತ ಇರಲೇಬೇಕು, ಖಂಡಿತ.
ನಿಮ್ಮ ಸ್ಟ್ರಗ್ಲಿಂಗ್ ಟೈಮ್ಸನ್ನು ನಮ್ಮ ಜೊತೆ ಹಂಚ್ಕೊಳ್ಬೇಕು ಸರ್ ನೀವು.
ಹ್ಞೂ ಹೌದು. ಈಗ ಸಣ್ಣ ಪ್ರಮಾಣದ ಹೇಳೋದು ಅಂತ ಹೇಳಿದರೆ, ಈಗ ನಮಗೆ ಇಷ್ಟು ಮುಂದೆ ಬರಲಿಕ್ಕೆ ಕಾರಣ ನಮ್ಮ ಆಟೋ ರಿಕ್ಷಾದವರು ಅಂತ ಹೇಳ್ಬೋದು ನಾವು ಫಸ್ಟ್ ಆಫ್ ಆಲ್.
ಓಹೋ ಓ
ಅಂದರೆ ಯಾಕಂತ ಹೇಳಿದರೆ ಬೇಜಾರು ಮಾಡ್ಕೊಳ್ಬಾರ್ದು ಆಟೋ ರಿಕ್ಷಾದವರು. ಬಟ್ ಅವರು ಆ ಟೈಮಲ್ಲಿ ನಮಗೊಂದು ಸಣ್ಣ ಒನ್ ತರ್ಟಿ ಸ್ಕ್ವೇರ್ ಫೀಟ್ ಇರುವಾಗ ಒಂದು ಐದು ರಿಕ್ಷಾ ಇಡ್ತಾಯಿದ್ರು.
ಓ
ಆಗ ಅಣ್ಣ ರಿಕ್ವೆಸ್ಟ್ ಮಾಡಿದರು, ಒಂದು ರಿಕ್ಷಾ ಒಂದು ಇಡಬೇಡಿ, ಒಂದೇ ಮಿಡ್ಲಲ್ಲಿ ಒಂದೊಂದು ರಿಕ್ಷಾ ಖಾಲಿ ಮಾಡಿ ಕೊಡಿ ಅಂತ ಹೇಳಿದರು.
ಹ್ಮ್
ಆ ಟೈಮಲ್ಲಿ ಖಾಲಿ ಮಾಡಿ ಕೊಡಲಿಲ್ಲ ಅವರು.
ಹ್ಮ್
ಅದೇನೋ ಒಂದು ಅವ್ರದ್ದೊಂದು ಅಂಡರ್ಸ್ಟ್ಯಾಂಡಿಂಗ್ ಏನಾದ್ರು ಇರುತ್ತೆ.
ಓಕೆ
ಓಕೆ, ಅದೇ ರೀತಿ ನಾವೆಂತ ಮಾಡಿದೆವು, ಅದರಿಂದ ಸ್ವಲ್ಪ ಸೇಫ್ ಸೇಫರ್ ಸೈಡ್ಗೋಸ್ಕರ ಪಕ್ಕದ ಬಿಲ್ಡಿಂಗ್ ತಗೊಂಡೆವು, ಕಸ್ತೂರಿ ಸಂಕೀರ್ಣ ಬಾಡಿಗೆಗೆ ತಗೊಂಡೆವು ಅಲ್ಲಿ.
ಓ ಓಕೆ
ಅಲ್ಲಿ ಹಾಗೆ ಅಲ್ಲಿ ಬಂದ ನಂತರ ನಮಗೆ ಸ್ವಲ್ಪ ಕಾರ್ ಪಾರ್ಕಿಂಗ್ ಸಿಕ್ಕಿತ್ತು.
ಹ್ಮ್
ಅಲ್ಲಿ ಕಾರ್ ಪಾರ್ಕಿಂಗ್ ಸಿಕ್ಕಿತ್ತು, ಮತ್ತು ಎಕ್ಸ್ಟ್ರಾ ಕಾರ್ ಪಾರ್ಕಿಂಗ್ ಜಾಗ ಸಿಕ್ಕಲಿಲ್ಲ.
ಹ್ಮ್
ಸ್ವಲ್ಪ ಅದರ ಮುಂದೆ ಅಪೋಸಿಟ್ ಇಡುವಾಗ ಅಲ್ಲಿ ಸಹ ಸೇಮ್ ತೊಂದರೆ ಮಾಡಿದರು ಅಗೈನ್.
ಹ್ಮ್ ಹ್ಮ್
ಹಾಗೆ ಅದೆಲ್ಲ ನಾವು ಆ ಟೈಮಲ್ಲಿ ಬೇಜಾರಾಯಿತು ಅವ್ರ ಮೇಲೆ, ಬಟ್ ನಮಗೆ ಪ್ರೋತ್ಸಾಹಕ್ಕೆ ಅವರೇ ಕಾರಣ ಅಂತ ಹೇಳ್ಬೋದು.
ಹ್ಮ್ ಓಹೋ
ಅವರ ಇದೇ ನಮಗೆ ತುಂಬ ಸಪೋರ್ಟಾಗಿ ಸಿಕ್ಕಿತ್ತು ಆ ರೀತಿ ಅಂತ ಹೇಳ್ಬೋದು ನಾವು.
ಹ್ಮ್ ಹ್ಮ್ ಹ್ಮ್
ಅದಂತ ಅಲ್ಲಿ ಸಹ ಪ್ರಾಬ್ಲಮ್ ಮಾಡಿದೆವು, ಅದನ್ನು ಸ್ವತಃ ಬಿಲ್ಡಿಂಗ್ ಕಟ್ಟಿದೆವು.
ಹ್ಮ್
ಅಲ್ಲಿ ಬಂದ ಕೂಡಲೇ ಅಲ್ಲಿ ಹಾಗೆ ಕಸ್ಟಮರ್ ಪಾರ್ಕಿಂಗ್ ಅದು ಸ್ವಲ್ಪ ತುಂಬ ಪ್ರಭಾವ ಆಗ್ತಿತ್ತು.
ಹ್ಮ್
ಮೇಯ್ನ್ ಪಾರ್ಕಿಂಗ್ ಉದ್ದೇಶದಿಂದಲೇ ನಾವು ಇಲ್ಲಿ Udupi ಗೆ ಬರಬೇಕಾಯಿತು,
ಓ, ಅದೇ ಮುಖ್ಯ ಉದ್ದೇಶ ಅಂತ ಹೇಳ್ತೀರಾ?
ಮುಖ್ಯ ಉದ್ದೇಶ ಹೌದು. ಮತ್ತು ಸಣ್ಣ ಪುಟ್ಟ ಒಂದೆರಡು ಕಸ್ಟಮರ್ ಎಲ್ಲ ಒಂದೆರಡು ತಗೊಳ್ಳುವವರೆಲ್ಲ ಅವ್ರು ಬರಲಿಕ್ಕೆ ಅನಾನುಕೂಲ ಆಗ್ತಿತ್ತು.
ಓಕೆ.
ತುಂಬ ಕಸ್ಟಮರ್ ಹೇಳ್ತಿದ್ರು, ನೀವು Udupi ಯಲ್ಲೇ ಬರ್ಬೋದಿತ್ತಲ್ಲ, ನಾವು ಇಲ್ಲಿ ಬ ಒಂದೆರಡು ಐಟಮ್ ತಗೊಳ್ಳಿಕ್ಕೆ ತುಂಬ ಕಷ್ಟ ಆಗುತ್ತೆ, ಬೇರೆ ಕಡೆ ನಾವು ಹೋಗಬೇಕಾಗತ್ತೆ, ನಮ್ಗೆ ಸರಿಯಾಗೋದಿಲ್ಲ, ಹಾಗೆ ಹೇಳ್ತಿದ್ರು.
ಹ್ಮ್ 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 ಹ್ಮ್
ಅದನ್ನೆಲ್ಲ ತಲೆ ಇಟ್ಕೊಂಡು ಇಲ್ಲಿ ಬರುವ ಪ್ಲ್ಯಾನ್ ಮಾಡಿದೆವು ನಾವು.
ಆ ಬೇಸರ ಈಗಲೂ ಮನಸ್ಸಲ್ಲಿ ಹಾಗೆ ಇದೆಯಾ?
ಇಲ್ಲ, ಬೇಸರ ಖಂಡಿತ ಆಗಿಲ್ಲ, ಅದು ನಮಗೆ ಖುಷಿ ಕೊಡ್ತಾ ಉಂಟು ಈಗ.
ಹ್ಮ್ ಆಗ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಸ್ತಿದೆ.
ಹೌದು, ಖಂಡಿತ ಖಂಡಿತ ಹಾಗಾಗಿದೆಲ್ಲ ಒಳ್ಳೇದಕ್ಕಂತೇಳಿಯೇ ನಮಗೆ ಹಾಗೆ ಅನಿಸ್ತಾ ಉಂಟು.
ಓಕೆ. ನಿಮ್ಮ ಮಳಿಗೆ ಒಳಗಡೆ ಬಂದ್ರೆ ನಮಗೆ ಎಲ್ಲ ಜಾತಿ ಧರ್ಮದವರು ನೋಡೋದಕ್ಕೆ ಸಿಗ್ತಾರೆ.
ಖಂಡಿತ ಖಂಡಿತ ಖಂಡಿತ
ನಿಮ್ಮ ಈ ಬೆಳವಣಿಗೆಯಲ್ಲಿ ಗ್ರಾಹಕರದ್ದೇ ಪ್ರಮುಖ ಪಾತ್ರ.
ಖಂಡಿತ
ಆ, ಜಾತಿ ಧರ್ಮ ಭೇದ ನೋಡದೆ ನಿಮ್ಮನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ.
ಖಂಡಿತ ಖಂಡಿತ
ನಿಮ್ಮ ಮೇಲೆ ನಿಮಗೊಂದು ಅವ್ರ ಮೇಲೆ ಋಣ ಇದೆ ಅಂತಾನೆ ಹೇಳೋಣ ಸರ್.
ಖಂಡಿತ ಖಂಡಿತ.
ಇದನ್ನ ವಾಪಸ್ ಸಲ್ಲಿಸೋದ್ರಲ್ಲಿ ನೀವು ಯಾವ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ?
ನಾವು ಜಾತಿ ಭೇದ ಭೇದಭಾವ ಯಾರತ್ತೂ ಮಾಡೋದಿಲ್ಲ.
ಮತ್ತು ಯಾವ ಜಾತಿ ಬಂದರೂ ನಾವು ಒಂದೇ ಲೆಕ್ಕ ಟ್ರೀಟ್ ಮಾಡ್ತೇವೆ, ಒಂದೇ ಪ್ರಮಾಣದಲ್ಲಿ.
ಹ್ಮ್ ಹ್ಮ್
ಎಷ್ಟೇ ಯಾರೇ ಎಷ್ಟು ದೊಡ್ಡ ಮನುಷ್ಯ ಬರಲಿ, ಎಷ್ಟೇ ಅವರು ಬರಲಿ, ನಮ್ಮ ರೆಸ್ಪೆಕ್ಟ್ ಒಂದೇ ಲೆಕ್ಕ ಇರುತ್ತೆ.
ಹ್ಮ್ ಹ್ಮ್
ಅದು ಕಸ್ಟಮರಿಗೆ ತುಂಬ ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನ ಕಸ್ಟಮರ್ ಹೇಳಿದುಂಟು, ನೀವು ಬಂದು ಮಾತಾಡಿದ್ರಲ್ಲ ಬಸ್ ಸಾಕು.
ನೀವಿಬ್ರು ಅಣ್ಣ ತಮ್ಮ ಅಲ್ಲೇ ಕೌಂಟ್ರಲ್ಲೇ ಇರ್ತೀರಿ.
ಆ ಕೌಂಟ್ರಲ್ಲಿ ಇರ್ತೇವೆ.
ಓಕೆ, ರೈಟ್ ಸರ್. ಇನ್ನೊಂದಿಷ್ಟು ಫಾಸ್ಟ್ ಆಗಿ ಕೆಲವು ಪ್ರಶ್ನೆಗಳನ್ನು ನಾನು ಕೇಳಬೇಕು, ಇದಕ್ಕೆ ನಿಮ್ಮ ಉತ್ತರ ಬೇಕು. ನಿಮ್ಮಲ್ಲಿ ಇರುವಂತಹ ಈ ಬಟ್ಟೆಗಳೆಲ್ಲವೂ ಕೂಡ ಎಲ್ಲಿಂದ ಪರ್ಚೇಸ್ ಮಾಡ್ತೀರಾ? ಇಡೀ ದೇಶದ ಇಡೀ ದೇಶ ಸುತ್ತುತ್ತೀರಾ ನೀವು?
ಹಾಂ, ಇಡೀ ದೇಶದಿಂದಲೇ ಬರುತ್ತೆ ನಮ್ಮದು. ಎಲ್ಲ ಎಲ್ಲ ಸ್ಟೇಟಸ್ ಎಲ್ಲ ಸ್ಟೇಟಿಂದ ಬರುತ್ತೆ. ಅಲ್ಲ, ಮುಖ್ಯವಾಗಿ ಅಂತ ಹೇಳಿದ್ರೆ ಈಗ ಫಾರ್ ಎಕ್ಸಾಂಪಲ್ ಸೂರತ್ ಬೇಸ್, ಅದು ಸೂರತ್ ಸಾರಿ ತಯಾರಾಗುತ್ತೆ, ಮತ್ತು ಅಲ್ಲಿ ವರ್ಕಿಗೆ ಕಲ್ಕತ್ತಾ ಹೋಗುತ್ತೆ, ಅಲ್ಲಿ ಕಲ್ ಕಲ್ಕತ್ತಾ ಸಾರಿ ಅಂತೇಳಿ ತಯಾರಾಗಿ ಬರುತ್ತೆ.
ಹ್ಮ್ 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 ಹ್ಮ್
ಅದೇ ಸೂರತಿಂದ ಕೆಲವು ಐಟಮ್ ಇನ್ನೊಂದು ಕಡೆ ಹೋಗುತ್ತೆ, ರಾಜಸ್ಥಾನಕ್ಕೆ ಹೋಗುತ್ತೆ, ಜೈಪುರಕ್ಕೆ ಹೋಗುತ್ತೆ, ಅಲ್ಲಿ ಇನ್ನೊಂದು ರೀತಿಯ ವರ್ಕ್ ಆಗುತ್ತೆ, ಅದಕ್ಕೆ ಜೈಪುರ ರಾಜಸ್ಥಾನ ಸಾರಿ ಸಾರಿ ಅಂತ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಹಾಗೆ ತುಂಬ ರೀತಿಯಲ್ಲಿ ನಿಮ್ಮ ಮೊಳಕಾಲ್ಮೂರು, ಕಾಂಜೀವರಂ, ಧರ್ಮಾವರಂ, ಸೌತ್ ಸೈಡಲ್ಲೇ ತುಂಬ ನಿಮ್ಮ ಸಿಲ್ಕ್ ಟೈಪಲ್ಲೆಲ್ಲ ಸೌತ್ ಸೈಡಲ್ಲೇ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಮತ್ತು ಫ್ಯಾನ್ಸಿ ಟೈಪ್ ಕಲ್ಕತ್ತಾ, ಮತ್ತು ಜೈಪುರ್, ಮತ್ತು ಮುಂಬೈ, ಅಹಮದಾಬಾದ್, ಹಾಗೆ ಬೇರೆ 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 ಸ್ಟೇಟಿಂದಲೂ ಬರ್ತದೆ. ಮತ್ತು ನಿಮ್ಮ ಮೇಯ್ನ್ ಬನಾರಸ್, ಹಾಂ ಬನಾರಸ್, ಹೌದು, ಅಲ್ಲಿಂದೆಲ್ಲ ಬರ್ತಾ ಇರುತ್ತೆ.
ಹ್ಮ್ ಬನಾರಸ್. ಹ್ಮ್ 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 ಅಲ್ಲಿಂದೆಲ್ಲ. ಓಕೆ, ಒಂಥರ ಇಡೀ ದೇಶ ಪರ್ಯಟನೆ ನಿಮ್ದು ಆಗ್ತಾ ಇರ್ತದೆ.
ಹಾಂ, ಖಂಡಿತ ಖಂಡಿತ ಖಂಡಿತ.
<laughs> ಓಕೆ, ಎಲ್ಲ ಥರದ ಬಟ್ಟೆಗಳಿಗೂ ನೀವು ಹೆಸರುವಾಸಿಯಾಗಿದ್ದೀರಾ. ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ನಿಮ್ಮಲ್ಲಿ ತುಂಬ ಸ್ಪೆಷಲ್ ಅಂತ ಅನಿಸುವಂಥ ಬಟ್ಟೆಯ ಸೆಕ್ಷನ್ ಯಾವುದು?
ಸಾರಿ
ಕಾರಣ?
ಕಾರಣ ಅಂದರೆ ಆ್ಯಕ್ಚುಲಿ ಈಗ ಯಾವುದೇ ಸಮಾರಂಭ ಬರಲಿ, ಫಸ್ಟ್ ಪ್ರಿಪ್ರೇಷನ್ ಕೊಡೋದು ಸಾರಿಗೇನೆ.
ಹ್ಮ್ ಓ
ಹಾಗಾಗಿ ಸಾರಿಯನ್ನು ನಾವು ಜಾಸ್ತಿ ಇದು ಮಾಡ್ತಿದ್ದೇವೆ.
ಹ್ಮ್ ಹ್ಮ್
ಸಾರಿಯಲ್ಲಿ ವೆರೈಟೀಸ್ ಬೇರೆ ಬೇರೆ, ತುಂಬ ಬೇರೆ ಬೇರೆ ಥರದ ಕಲೆಗಳು ನೋಡಿ ಸಿಗುತ್ತೆ.
ಹ್ಮ್ ಹ್ಮ್
ಹಾಗೆ ಈಗ ಹೆಚ್ಚಾಗಿ ಲೇಡೀಸ್ಗಳು ಪ್ರ ಜಾಸ್ತಿ ಪ್ರಿಪೇರ್ ಮಾಡೋ ಫಂಕ್ಷನ್ಗಳಿಗೆ ಮನೆ ತಲೆಗೆ ಬರೋದೇ ಅವರಿಗೆ ಸಾರಿ ಫಸ್ಟ್ ಬರೋದು.
ಹ್ಮ್ ಹ್ಮ್
ಅದರ ನಂತರ ಬಂಗಾರ ಅದೆಲ್ಲ ಮತ್ತೆ ಸೆಕೆಂಡರಿ, ಫಸ್ಟ್ ಬರೋದು ಸಾರಿಯೇ.
ಹ್ಮ್ ನಾನಂತೂ ಕೇಳ್ಪಟ್ಟಿದ್ದೇನೆ, ಮದುವೆ ಅಂತ ಶಾಪಿಂಗ್ ಅಂತ ಹೇಳಿ ಬೆಂಗಳೂರಿಗೆ ಹೋಗಿ ಶಾಪ್ ಮಾಡಿ ಬರ್ತಾರೆ, ಡೆಲ್ಲಿಗೆ ಹೋಗಿ ಶಾಪ್ ಮಾಡಿ ಬರ್ತಾರೆ.
ಖಂಡಿತ ಖಂಡಿತ.
ಸೊ ಈ ಥರ ನೀವು ನಿಮ್ಮ ಈ ಇಷ್ಟು ವರ್ಷಗಳ ಜರ್ನಿನಲ್ಲಿ ನೀವು ಕಂಡಂಥ ಒಬ್ಬ ಸ್ಪೆಷಲ್ ಕಸ್ಟಮರ್, ಯಾರೋ ದೂರದಿಂದ ಬಂದವರು, ನಿಮ್ಗೆ ಈ ಊರಿನವರೇ ಅಲ್ಲ, ನಿಮ್ಮ ಹೆಸರು ಕೇಳಿ ಬಂದವರು, ಅಂಥದ್ದೇನಾದರೂ ಇನ್ಸಿಡೆಂಟ್ ನಡೆದಿದೆಯಾ?
ಹ್ಞೂ ಹಾಂ, ನಡೆದಿದೆ, ತುಂಬ ನಡೆದಿದೆ.
ಒಂದು ಒಂದು ಹೇಳ್ಬೋದಾ?
ರಿಯಾನ್ ಇಂಟರ್ನ್ಯಾಷನಲ್ ಬೆಂಗಳೂರಲ್ಲಿ ಇದೆಯಲ್ಲ, ಅವ್ರು ಆ್ಯಕ್ಚುಲಿ ಬೆಂಗಳೂರಿಗೆ ಇತ್ತೀಚೆಗೆ ಬಂದದಷ್ಟೇ.
ಓಕೆ. ಹ್ಮ್
ಅವರು ಅವರ ಸ್ಟೂ ಸ್ಟಾಫ್ನವರಿಗೆ ಕೊಡಲಿಕ್ಕೆ ಕಮ್ಮಿ ಕಮ್ಮಿ ಸಿಲ್ಕ್ ಸ್ಯಾರಿ ನಮ್ಮಿಂದ ಒಂದು ಆರುನೂರು ಏಳ್ನೂರು ಸ್ಯಾರಿಯನ್ನು ಇಟ್ಕೊಂಡು ಹೋಗಿದ್ದಾರೆ.
ಓ, ಇದು ಯಾವಾಗ?
ಮುಂಬೈಯಿಂದ ಬಂದದ್ದು ಇದು ಸಾಧಾರಣ ಒಂದು ಆರು ಏಳು ವರ್ಷ ಮೊದಲು. ಏಳ್ನೂರು ಸ್ಯಾರಿ ನಮ್ಮ ಅಂಗಡಿಗೆ ಬಂದು ನಮಗೋಸ್ಕರ ಬಂದು ಪರ್ಚೇಸ್ ಮಾಡಿ ಫ್ಲೈಟಲ್ಲೇ ಪುನಃ ಊರಿಗೆ ಹಿಂದೆ ಹೋಗಿದ್ದಾರೆ ಅವರು.
ಓ, ವೆರಿ ಗುಡ್. ಓಕೆ.
ಅದೊಂದು ತುಂಬ ಖುಷಿ ಪಡೋ ವಿಷಯ ನಂದು.
ಓಕೆ, ನಿಮ್ಮ ಈ ಸಂಸ್ಥೆ ಈಗ ಒಂದು ಕಾರ್ಪೊರೇಟ್ ಸಂಸ್ಥೆಯಾಗಿ ಬೆಳೆದಿದೆ.
ಹೌದು, ಖಂಡಿತ.
ಒಟ್ಟ ಒಟ್ಟಾರೆ ಎಷ್ಟು ಮಂದಿ ಉದ್ಯೋಗದಲ್ಲಿದ್ದಾರೆ ಇಲ್ಲಿ?
ಈಗ ಅಟ್ ಪ್ರೆಸೆಂಟ್ ಈಗ ಆರುನೂರಿಂದ ಏಳ್ನೂರು ಜನ ಇದ್ದಾರೆ ಈಗ.
ಅಷ್ಟು ಜನ ಇದ್ದಾರೆ. ಅವರೆಲ್ಲರಿಗೂ ಕೂಡ ಉಳ್ಕೊಳ್ಳೋ ವ್ಯವಸ್ಥೆ ಎಲ್ಲವೂ ನೀಟಾಗಿ ಮಾಡ್ತಿದ್ದೀರಾ.
ಎಲ್ಲ ವ್ಯವಸ್ಥೆ ಇದೆ, ಹಾಂ,
ವೆರಿ ಇಂಪಾರ್ಟೆಂಟ್ಲಿ ನಿಮಗಿರುವಂಥ ಸ್ಟ್ರೆಸ್, ಇದನ್ನ ಮ್ಯಾನೇಜ್ ಹೇಗೆ ಮಾಡ್ತೀರಿ?
ನಾವೊಂದು ಸ್ಟ್ರೆಸ್ ಅಂತ ತಗೊಳ್ಳೋದಿಲ್ಲ, ಇದೊಂದು ಒಂಥರ ಎಂಜಾಯ್ ಮಾಡ್ತಿದ್ರಲ್ಲಿ ನಾವು ಪ್ರತಿಯೊಂದರಲ್ಲಿ ಎಂಜಾಯ್.
ಹ್ಮ್
ಸ್ಟ್ರೆಸ್ ತಗೊಂಡು ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಅಲ್ವಾ?
ಹೌದು, ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಓಕೆ,
ಫಸ್ಟ್ ಪ್ರತಿಯೊಂದನ್ನು ಸಹ ಎಂಜಾಯ್ ಥರನೇ ನಾವು ತಗೊಳ್ತೇವೆ, ಇದನ್ನು ಒಂಥರ ಖುಷಿ ಪಡ್ತೇವೆ ಪ್ರತಿಯೊಂದರಲ್ಲಿ ಸಹ. ಮತ್ತು ಪ್ರತಿಯೊಂದು ವಿಷಯದಲ್ಲೂ ಕಲಿ ಸಿಗುತ್ತೆ ನಮಗೆ.
ಎನಿಥಿಂಗ್ ಎಲ್ಸ್ ಅಲ್ವಾ?
ಕಲಿಯೋದು ಇಂಪಾರ್ಟೆಂಟ್.
ಹ್ಮ್ ಎಸ್
ಪ್ರತಿಯೊಬ್ಬ ಸಣ್ಣ ಹುಡುಗನಿಂದಲೂ ಕಲಿ ಸಿಗುತ್ತೆ, ಪ್ರತಿಯೊಂದು ಕಸ್ಟಮರಿಂದಲೂ ಕಲಿ ಸಿಗುತ್ತೆ.
ಹ್ಮ್
ಹಾಗಾಗಿ ತುಂಬ ಕಲಿ ಕಲಿ ಕಲ್ತದ್ದೇನಿಲ್ಲ, ಕಲೀಲಿಕ್ಕೆ ಇನ್ನೂ ತುಂಬ ಇದೆ ಇದರಲ್ಲಿ.
ಹ್ಮ್ ಸೊ ಈ ಥರ ಮಾತಾಡ್ತಾ ಹೋದರೆ ಸಾಕಷ್ಟು ವಿಷಯಗಳನ್ನು ನಿಮ್ಮ ಹತ್ರ ಕೆದಕಬಹುದು. ತುಂಬ ಖುಷಿ ಆಯಿತು ಒಂದಿಷ್ಟು ವಿಷಯ ವಿಚಾರಗಳನ್ನೆಲ್ಲ ಕೇಳಿಕೊಂಡು. ಐವತ್ತು ವರ್ಷದ ಈ journey has been really interesting.
ಕೊನೆಯಲ್ಲಿ ಈಗ ನೆಕ್ಸ್ಟ್ ಒಂದೀಗ ಹೊಸ ಪ್ರಾಜೆಕ್ಟ್ ಮಾಡ್ತಾ ಇದ್ದೇನೆ. ಈಗ ಜನಗಳಿಗೊಂದು ಹೊಸದಾಗಿ ಒಂದು ಈಗ ಒಂದು ಮೀಡಿಯಮ್ ಸೆಗ್ಮೆಂಟ್ನವರಿಗೆ ಈಗ ಒಂದು ಒಂದು ಸಾವಿರ ರೂಪಾಯಿ ಒಳಗೆದ್ದು ಬಟ್ಟೆ ಬೇಕು ಅವರಿಗೆ, ಆ ಸೆಗ್ಮೆಂಟನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ.
ಹ್ಮ್ ಹಾಂ ಹ್ಮ್ ಹ್ಮ್ ಹ್ಮ್
ಒಂದು ಸ್ಟುಡಿಯೋ ಸೆಗ್ಮೆಂಟ್ ಅಂತ ಮಾಡ್ತಿದ್ದೇನೆ. ಸ್ಟುಡಿಯೋ ಅದೀಗ ಒಂದು ಲೇಡೀಸಿಗೆ ಚೂಡಿದಾರ ಯಾವುದೇ ಇರಲಿ, ಸ್ಟುಡಿಯೋ ಲೆವೆಲ್ ಇದ್ದದ್ದು ತೌಸಂಡ್ ಬಿಲೋ ತ್ರಿಬಲ್ ನೈನ್ ಒಳಗೆ ಬೀರುತ್ತೆ.
ಹೇಗಿರುತ್ತೆ ಅದು? ಹ್ಮ್ ಹ್ಮ್ ಹಾಂ
ಅದೊಂದು ನಾನು ನನ್ನ ಸ್ವತಃ ತಯಾರು ಮಾಡಿಸಿ ಮಾರ್ಕೆಟಿಗೆ ಲಾಂಚ್ ಮಾಡ್ತಾ ಇದ್ದೇನೆ.
ಹ್ಮ್ ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ನೀವೇ?
ಹಾಂ, ಮ್ಯಾನುಫ್ಯಾಕ್ಚರ್ ನಾನೇ ಮಾಡಿಸ್ತೇನೆ.
ಓಕೆ.
ಅವರಿಗೆ ಐಡಿಯಾ ಕೊಟ್ಟು ಈ ರೀತಿ ಬಟ್ಟೆ ಹಾಕು, ಈ ರೀತಿ ಅಂತ ಹೇಳಿ ನಾನೇ ಮಾಡ್ತೇನೆ.
ಹ್ಮ್ ಹಾಂ
ಬಟ್ ಯಾವುದೇ ಕುರ್ತಾ ತಗೊಳ್ಳಿ, ಯಾವುದೇ ಲೆಗ್ಗಿಂಗ್ ತಗೊಳ್ಳಿ, ಯಾವುದೇ ಪ್ಯಾಂಟ್ ತಗೊಳ್ಳಿ, ಆ ಸ್ಟುಡಿಯೋ ಲೇಬಲ್ ಅದು ಯಾವುದೇ ಟೂ ಪ್ರಾಡಕ್ಟ್ಸ್ ತಗೊಂಡ್ರು ಟಾಪ್ ಆರ್ ಬಾಟಮ್ ತೌಸಂಡ್ ಒಳಗೇ ಬೀಳುತ್ತೆ.
ಹಾಂ ಹಾಂ ಹಾಂ
ಇದು ಮಕ್ಕಳಲ್ಲೂ ಮಾಡಿದ್ದೇನೆ, ಹುಡುಗ ಹುಡುಗಿಯಲ್ಲೂ ಮಾಡಿದ್ದೇನೆ, ಮಕ್ಕಳಲ್ಲಿ, ಹಾಗೆ ಮೆನ್ಸಲ್ಲೂ ಮಾಡಿದ್ದೇನೆ, ವುಮೆನ್ಸಲ್ಲೂ ಮಾಡಿದ್ದೇನೆ.
ಹಾಂ ಹಾಂ ಹ್ಮ್ ಹ್ಮ್
ಈಗ ಮೆನ್ಸಲ್ಲಿ ಹಾಗೆ ಯಾವುದೇ ಪ್ಯಾಂಟ್ ತಗೊಳ್ಳಿ, ಯಾವುದೇ ಶರ್ಟ್ಸ್ ತಗೊಳ್ಳಿ, ತೌಸಂಡ್ ಒಳಗೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೊಂದು ಹೊಸ ಕಾನ್ಸೆಪ್ಟ್ ಮಾಡಲು ಈಗ ಮುಂದಾಗಿದ್ದೇನೆ.
I think ಒಂದು ಒಳ್ಳೆ ಗುಡ್ ನ್ಯೂಸ್ ಕೊಟ್ರಿ ನೀವು ನಮ್ಮ ಈ ವಿಡಿಯೋದಲ್ಲಿ ಅಂತ ಅನಿಸ್ತದೆ.
ಖಂಡಿತ.
ಮೋಸ್ಟ್ಲಿ ವಾಪಸ್ ಉದ್ಯಾವರಕ್ಕೆ ಹೋಗ್ತೇನೆ, ಅಲ್ಲೇನೋ ಮತ್ತೆ ದೀಪ ಬೆಳಗ್ತೇವೆ ಅಂತೆಲ್ಲ ಹೇಳಿದ್ರಿ.
ಹಾಂ, ಖಂಡಿತ ಖಂಡಿತ.
ಇದರಿಂದ ನಿಜಕ್ಕೂ ಕೇಳಿದವರಿಗೆಲ್ಲ, ಆ ಭಾಗದವರಿಗೆ ತುಂಬ ಖುಷಿಯಾಗಿರ್ಬೋದು ಅಂತ ಅನಿಸುತ್ತೆ ಸರ್.
ಎಸ್,
ಒಬ್ಬ ಯಶಸ್ವಿ ಉದ್ಯಮಿಯಾಗಿ ನೀವೆಲ್ಲ ಈಗ ಹೊರಹೊಮ್ಮಿದ್ದೀರಿ. ಇನ್ನು ನಾನು ಒಬ್ಬ ಉದ್ಯಮಿ ಆಗಬೇಕು ಅಂತ ಇರುವಂತಹ ಆಸ್ಪೈರಿಂಗ್ ಯುವಕ ಮತ್ತು ಯುವತಿಯರಿಗೆ ನೀವೇನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ? ಯಾಕೆ ಇದು ಕೇಳ್ತಿದ್ದೇನೆ ಅಂತಂದರೆ, ನಮ್ಗೆ ನಿಮ್ಮ ಸಕ್ಸಸ್ ಮಾತ್ರ ಕಾಣಿಸ್ತಿದೆ, ನಿಮ್ಮ ಸ್ಟ್ರಗಲ್ಸ್ ಕಾಣ್ತಾ ಇಲ್ಲ.
ಹ್ಞೂ,
ಏನಂತೀರಿ?
ಖಂಡಿತವಾಗಿಯೂ ಒಂದೇ ಒಂದು ಕಿವಿ ಮಾತು ಅಂತ ಹೇಳಿದರೆ, ಯಾವುದನ್ನು ನಾವು ಬೆಲೆಯಲ್ಲಿ ನೋಡಲಿಕ್ಕಿಲ್ಲ. ನಾವು ಪ್ರತಿಯೊಂದರಲ್ಲಿ ಸಹ ಗೊತ್ತಿರಬೇಕು ವಿಷಯ. ಪ್ರತಿಯೊಂದರಲ್ಲಿ ನಾವು ಇದರಲ್ಲಿ ಲಾಸ್ ಆಯಿತು, ಇದರಲ್ಲಿ ಇದಾಯಿತು, ಅದಾಯಿತು ಅಂತ ಕೈ ಬಿಡುವ ಯಾವುದು ಕೈ ಬಿಡಬಾರ್ದು.
ಹಾಂ
ಅದರಲ್ಲಿ ನಮ್ಗೆ ಕಲೀಲಿ ಕಲಿಬೇಕು.
ಹ್ಞೂ
ಅದನ್ನೆಲ್ಲ ಕಲಿತು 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 ನಾವು ಆಟೋಮೆಟಿಕ್ ನಾವು ಅಂದರೆ ನಮಗೆ ಇದರಲ್ಲಿ ಇಷ್ಟು ಸಿಕ್ಕಲೇಬೇಕು ಅದೆಲ್ಲ ಟಾರ್ಗೆಟ್ ಇಡಬಾರ್ದು ನಾವು.
ಓಕೆ, ಸೊ ಲಾಸ್ ಕೂಡ ನಿಮ್ಮ ಜರ್ನಿಯ ಒಂದು ಭಾಗ.
ಭಾಗ ಖಂಡಿತವಾಗಿ.
ಲೆಕ್ಕಕ್ಕಿಂತ ಜಾಸ್ತಿ ಲಾಸ್ ಆದಾಗ?
ಅದು ನಾವು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕು. ಅದು ಲೆಕ್ಕಾಚಾರ ನೋಡ್ತಾ ಇರಬೇಕು ಆವಾಗ ಆವಾಗ ಏನಾಗ್ತಾ ಉಂಟು ಸ್ವಲ್ಪ ನೋಡ್ಲಿ, ಅದು ನೋಡಬೇಕಾಗತ್ತೆ.
ಹ್ಮ್ ಹ್ಮ್. ಹ್ಮ್
ತೀರಾ ನಿನ್ನ ಗೊತ್ತಾಗ ಗೊತ್ತಾದ ಕೂಡಲೇ ಏನಾದ್ರು ಎಲ್ಲಿ ತಪ್ಪಿದೆ ನಾವು ಅದು ನೋಡ್ತಾ ಇರ್ಬೇಕಷ್ಟೇ.
Thank you sir, ಇಷ್ಟು ಹೊತ್ತು ತುಂಬ ಮಾತಾಡಿದ್ರಿ.
S,
ಮೋಸ್ಟ್ಲಿ ಇದು ನಿಮ್ಮ ಫಸ್ಟ್ ಇಂಟರ್ವ್ಯೂ, ಇಷ್ಟೊಂದೆಲ್ಲ ಡೀಟೇಲ್ ಆಗಿ ನಿಮ್ಮ ಆ, ಸಂಸ್ಥೆ ಬಗ್ಗೆ ಹೇಳಿದ್ರಿ.
ಫಸ್ಟ್ ಫಸ್ಟ್ ಹೌದು, ಫಸ್ಟ್ ಇಂಟರ್ವ್ಯೂ.
ಆ, ಇನ್ನಷ್ಟು ಯಶಸ್ಸು ನಿಮ್ಮದಾಗ್ಲಿ, ಶುಭಾಶಯ.
ಓಕೆ, ಎಸ್, ಧನ್ಯವಾದ.